रामकृष्ण अरे दामोदर कृपा रणेश्वर चॅनेल मध्ये आपलं मनपूर्वक स्वागत आहे तरी सुंदर असं भजन आहे दुनिया बिघडून गेली कशी आवडल्यास लाईक करा शेअर करा सबस्क्राईब करा धन्यवाद दुनिया बिघडून गेली कशीर दादा फॅशन आली असी दुनिया बिघडून गेली कशीर दादा फॅशन आली असी सासू सासरेचं ठेवी ना मान ಕಸಿನ್ನ ಗೇಲಿ ಭಾನ ಸಾಸು ಸಾಸರ ಠೇವಿ ನಮಾನ ಕಸಿ ವಿಸರನ್ನ ಗೇಲಿ ಭಾನವಾಸೀರ ದಾದ ಆಲಿ ಅಸೀ ಬಾಯಕೋ ನಾಡಣ ನವರಾ ಪಿರ ದಾದಾ ಪ್ಯಾಶನ್ ಆ ದುನಿಯಾ ಬಿಗಡಿನ ಗೇಲಿ ಕಸಿರ ದಾದಾ ಆಲಿ ಅಸಿ ದುನಿಯಾ ಬಿಡುವ ಗೇಲಿ ಕಸಿರ ದಾದಾ ಆಯಿ आई सदा मोबाइल मध्य जीव आई नाही कीव, सदा मोबाईल मध्य जीव हॉट्सअप फेसबुक न केली के काशीर दादा फैशन आली असी वॉट्सअप फेसबुक न केली काशीर दादा फैशन आली असी दुनिया बिघडून गेली कसीर दादा फैशन आली असी ಬಿಗುಡುನ ಗೇಲಿ ಕಸಿರ ದಾದ ಪಶನ ಆಲಿ ಅಸಿ ಸದಾ ತೋಡತ ಯುಟಕನೇ ಜುಗಾರಟಕಾ ಸದಾ ತೋಂಡ ಗುಟಕ ಅನತೋಯ ಜುಗಾರಟಕಾ ಪೋರ ಬಿಗಡ ದಾದಾ ಪ್ಯಾಚನ ಆಲಿ ಅಸಿ ಪೋರ ಬಿಗಡುವ ಗೇಲಿ ಕಸಿರ ದಾದ ಪ್ಯಾಶನ ಆಲಿ ಅಸಿ ಗೇಲಿ ಕಾದಾ ಆಸಿ ದನಿಯಾ ಬಿಗಡುವ ಗೇಲಿ ಕ ಶೀರ ದಾದಾ ಫನಿ ಆಲಿ ಅಸಿ ಆತ ಪಾಯ ಕಾಡಿ ಪೋಟ ನರ್ಸೋ ನರಸೋಬ ಪಾಯ ಪೋಟ ನರಸೋಬಾಡಿ ಅನ್ನತರಿ ಪಿತೋ ಯೆಸಿ ಆಲಿ ಆಸಿ ಅನ್ನ ಪಿತೋ ಯರ ದಾದಿ ದುಡಿನ ಕಾದಿ ಕಷ್ಟರ ದಾಫನ ಆಲಿ ಅರ್ಗಿ ಶಿಕಲ್ಲಿ ಪ್ರಗತಿ ಜೀ ಕಳೀ ಶಿಕಲ್ಲಿ ಪ್ರಗತಿ ಜಾಲಿ, ಪಳುನ ಗೇಲಿ. ಿಚಾನ ಘತಲಿ ಪಾಸೀರ ದಾದ ಫ್ಯಾಮ ಆಲಿ ಅಸೀ ಬಾಪಾನ ಪಾಸೀರ ದಾದ ಫಶನ್ ಆನಿಯಾ ಬಿಗಡನ ಗೇಲಿ ಕಸಿರ ದಾ ಪ್ಯುನ ಬಿಗಡನ ಗೇಲಿ ಕಸಿರ ದಾ ಪ್ಯ ಲಗ್ನಾ ಮೇನಾ ಯಾ ಪೋರಾಚ ಲಗ್ನ ಜುಳನಾ लग्नासाठी मुलगी मिळना या पोरांची लग्न जुळाना काय आल पोरांच्या नसी दादा फॅशन आली असी काय आल पोरांच्या नसी दादा फॅशन आली असी दुनिया बिघडून गेली कशीर दादा फॅशन आली अशी दुनिया बिघडून गेली कशीर दादा फॅशन आली असी या कलियुगाची कथा ುಢೆ ವ್ಯಥಾ ಕಲಿ ಉಗಿ ಕಥಾ ಸಾಗು ತು ಶಬ್ದ ದಾಷನ್ಸಿ ಶಬ್ದ ನಾ ಮಾ ಪಶೀರ ದಾದಿ ಬಿಗಡಿನ ಗೇಲಿ ಕಶೀರ ದಾ ಪ್ಯಾಶನ ಆಲಿ ಅಸ್ಯಾ ಬಿಡುವ ಗೇಲಿ ಕಶೀರ ದಾದ ಫ್ಯಾಷನ್ ಆಲಿ ಹಸಿ ದುನಿಯಾ ಬಿಗುಡು ನಗೇಲಿ ಕಶಿರ ದಾದ ಫ್ಯಾಷನ್ ಆಲಿ ಹಸಿ ಫ್ಯಾಷನ್ ಆಲಿ ಹಸಿ ಧನ್ಯವಾದ